ನಮಸ್ಕಾರ ಕರ್ನಾಟಕ. ಕರ್ನಾಟಕದ ಜನತೆ ನೋಡಿದ್ರೆ ಸಾರ್ ಅದ್ಯಾವುದೋ ವಿಡಿಯೋ ರಿಲೀಸ್ ಮಾಡಿ, ವಿಡಿಯೋ ರಿಲೀಸ್ ಮಾಡಿ. ನನಗೆ ಅಂಥ ಕಚಡ ಕೆಲಸ ಮಾಡೋಕ್ಕೆ ಬರಲ್ಲ. ನಾನು ತೊಗೊಂಡೋಗ್ಬೇಕಾದ್ರೆ ಸುಪ್ರೀಂ ಕೋರ್ಟಲ್ಲಿ ಆ ex-CM ವಿಡಿಯೋನ ಡಾಕ್ಯುಮೆಂಟ್ನ ಹಾಕ್ತೀನಿ. Supreme court, speaker, president of India ಅವ್ರು ರಿಲೀಸ್ ಮಾಡಿದ್ರೆ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ರಿಲೀಸ್ ಮಾಡಿ ಮಾಡಿ ಅಂತ ಕೇಳಬೇಡಿ. ಅದ್ರ ಮೇಲೆ ಕಾನೂನು ಕ್ರಮ ಆಗಬೇಕೆ ಹೊರತು ಕರ್ನಾಟಕ ಸ್ಟೇಟ್ನ ಆಲ್ರೆಡಿ ರಾಜಕಾರಣಿಗಳು ಬ್ಲೂ ಫಿಲಮ್ ಸ್ಟೇಟ್ ಮಾಡಿಟ್ಟುಬಿಟ್ಟಿದ್ದಾರೆ. ಮಾನ ಮರ್ಯಾದೆ ಏನೂ ಉಳಿದಿಲ್ಲ. ಕರ್ನಾಟಕ ಸ್ಟೇಟ್ನ ಬ್ಲೂ ಫಿಲಮ್ ಸ್ಟೇಟ್ ಅಂತ ಡೆಲ್ಲಿನಲ್ಲಿ ತಮಾಷೆ ಮಾಡ್ತಾರೆ. ಯಾಕೆಂದರೆ ಇಲ್ಲಿರೋ ಎಲ್ಲ ರಾಜಕೀಯ ನಾಯಕರುಗಳು ಮನೆ ಬಿಟ್ಟು ಹೋಟ್ಲಲ್ಲಿ ಹೋಗಿ ಮಲ್ಕೊಂಡು ಅವ್ರವ್ರಿಗೇನು ಬೇಕು. ನೀವು ನಂಬ್ತೀರಾ? ಒಬ್ಬೊಬ್ಬ ಹೀರೋಯಿನ್ಗಳು ಇಂಪೋರ್ಟೆಡ್ ಕಾರ್ಗಳು 2 ಕೋಟಿ 3 ಕೋಟಿ ಹಣ ಇಸ್ಕೊಂಡಿದ್ದಾರೆ. ಒಂದು ನೈಟ್ ಸುಖಕ್ಕೆ ಈ ರಾಜಕಾರಣಿಗಳು ex-CMಗಳು ಕೊಟ್ಟರು ಅಂತ ಹಣ ಏನು ಗೊತ್ತಾ? ಕಾರುಗಳು 3 ಕೋಟಿ 4 ಕೋಟಿ ಕಾರುಗಳು, ಯಾವ್ಯಾವ ಬ್ರ್ಯಾಂಡ್ ಬೇಕು? BMW scotch ಅಂತೆ, ಏನು ಆಮೇಲೆ ಆ ಬೆನ್ಸಲ್ಲಿ ಮೆಬ್ಯಾಕ್ ಅಂತೆ, 3.5 ಕೋಟಿ ಮೆಬ್ಯಾಕ್ ಅಂತೆ, ಕೈ ತುಂಬ ಕಾಸಂತೆ. ಅಲ್ರಿ, ಒಂದು ನೈಟು ನೀವು ಸುಖ ಅನುಭವಿಸೋಕ್ಕೆ ನಮ್ಮ ಕರ್ನಾಟಕದ ರಾಜ್ಯದ ದುಡ್ಡುಗಳನ್ನು ಕಾರುಗಳ ರೂಪದಲ್ಲಿ ಮತ್ತು ಏನಪ್ಪ ಹಣದ ರೂಪದಲ್ಲಿ ಅವ್ರು ಕೊಟ್ಟರೆ ಹೇಗಪ್ಪ? 85,000 ವಯಾಗ್ರ, ಆಮೇಲೆ ಮಲ್ಕೊಂಡ್ರೆ ಇಂಪೋರ್ಟೆಡ್ ಕಾರು, ಕೈ ತುಂಬ ಕ್ಯಾಶು, ಲೈಫ್ ಸೆಟ್ಲು, ನಮಗೆ ಜನಗಳಿಗೆ ಕೈ ಚಿಪ್ಪು. ನೋಡಿ, ನಮ್ಮ ಉದ್ದೇಶ ಈ ವಿಡಿಯೋಗಳನ್ನ ತಂದುಕೊಟ್ಟವ್ರನ್ನ ತಗೊಂಡೋಗಿ ಎಲ್ಲೋ ಆ ಪ್ರಜ್ವಲ್ ಥರ ಅದನ್ನು ಹರಡಿ ಸಮಾಜ ಆಲ್ರೆಡಿ ಗಬ್ಬೆದ್ದೋಗಿದೆ ಈ ಬ್ಲೂ ಫಿಲಮ್ಗಳಿಂದ. ಈ ರಾಜಕಾರಣಿಗಳು MP MLA ಅಂದರೆ ಜನ ವಾಂತಿ ಮಾಡ್ಕೊಳೋ ಮಟ್ಟಕ್ಕೆ ಬಂದಿದೆ. ನಾವು ಇನ್ನೂ ಅದನ್ನು ಗಬ್ಬೆ ಬಿಡ್ಸೋಕ್ಕೆ ನಾವು ಯಾರೂ ತಯಾರಿಲ್ಲ. ನಾನು CM Siddaramaiah ಅವ್ರಿಗೆ ಹೇಳ್ತೀನಿ, ದಯಮಾಡಿ ಒಂದು ಬ್ಲೂ ಫಿಲಮ್ ಕೌಂಟ್ರ್ ಅಂತ ಓಪನ್ ಮಾಡಿಬಿಡಿ. ಅಲ್ಲೆಲ್ಲ DGP ಆಫೀಸಲ್ಲೋ ಅಥವಾ ನಿಮ್ಮ ಹತ್ರನೇ. ಏನಕ್ಕೆ ಯಾಕೆ ಇದನ್ನು ಕೇಳ್ತಾ ಇದ್ದೀನಿ ಅಂತಂದರೆ, ನನಗೆ ದಿನಕ್ಕೆ ಹತ್ತತ್ತು ಏನೋ ಒಂದು 10 20 20 ವೀಡಿಯೋಗಳು ಈ MLAಗಳದು, MPಗಳದು, VIPಗಳದ್ದು ಕಳಿಸ್ತಾ ಇದ್ದಾರೆ. ನಮಗೆ ಯಾವ್ದು ಕರ್ಮ ಸಿದ್ದರಾಮಯ್ಯನವರೇ, ನೀವು ಅಲ್ಲೊಂದು ಕೌಂಟ್ರ್ ಓಪನ್ ಮಾಡಿಬಿಡಿ, ನಾನು ಅಲ್ಲೊಂದು ಮೊಬೈಲ್ ನಂಬರ್ ಹಾಕಿ, ನನಗೆ ಯಾವ್ದು ಬರುತ್ತೋ ನಿಮಗೆ ಡೆಪಾಸಿಟ್ ಮಾಡ್ತೀನಿ. ನಮಗೆ ಈ ಪಿಂಪ್ ಕೆಲಸ ಎಲ್ಲ ಮಾಡೋಕ್ಕೆ ಬರಲ್ಲ, ನಾನು ಪಿಂಪ್ ಅಂತೂ ಅಲ್ಲ. ಆಮೇಲೆ ನನಗೆ ಆ ಕೆಲಸನೂ ಅವಶ್ಯಕತೆ ಇಲ್ಲ. ನೋಡಿ, ಇವು ಯಾರೋ ex-MLA ಇದು ex-CM ಸಿಕ್ತು, ಸುಪ್ರೀಂ ಕೋರ್ಟಲ್ಲಿ ಹಾಕ್ತೀವಿ. ಸುಪ್ರೀಂ ಕೋರ್ಟ್ ಉಂಟು, ಸ್ಪೀಕರ್ ಉಂಟು, ಪ್ರೆಸಿಡೆಂಟ್ ಉಂಟು, ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಗೆ ಅದೇನು ಸಮಸ್ಯೆ ಇಲ್ಲ. CM ಸಿದ್ದರಾಮಯ್ಯನವರೇ, ದಯಮಾಡಿ ಈ ಬ್ಲೂ ಫಿಲಮ್ಗೆ ಈ ಇವುಗಳಿಗೆ ಒಂದು ಕೌಂಟ್ರನ್ನ ಓಪನ್ ಮಾಡಿ, ನಮಗೆ ಬರೋಂಥದ್ದನ್ನು ನಿಮಗೆ ಡೆಪಾಸಿಟ್ ಮಾಡ್ತೀವಿ. ಯಾಕಂದರೆ ನೀವು ಸಹ ಕರ್ನಾಟಕದ ಮುಖ್ಯಮಂತ್ರಿ ಆದ್ದರಿಂದ you are also a custodian of all this. ನಾವು ನಿಮಗೆ ಕೊಡ್ತೀವಿ, ಅದನ್ನು SITನ ಮಾಡ್ಕೊಳ್ಳಿ, ತನಿಖೆನ ಮಾಡ್ಕೊಳ್ಳಿ. ನಮಗೆ ಈ ಜವಾಬ್ದಾರಿಯಿಂದ ಮುಕ್ತಿ ಬೇಕಾಗಿದೆ. ಆಮೇಲೆ ಇವತ್ತೊಂದು ಯಾವುದೋ ಒಂದು ಬಂದಿದೆ, ಯಾರೋ ನೀವು ಆಶ್ಚರ್ಯ ಆಗ್ಬಿಡುತ್ತೆ. ಇನ್ನೊಬ್ಬ ರೇಣುಕಾಚಾರ್ಯ MLA ಸಿಕ್ಕಾಕೊಂಡಿದ್ದಾನೆ. ರೇಣುಕಾಚಾರ್ಯ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಯಾವುದೋ ಹೀರೋಯಿನ್ ಜೊತೆ ಪ್ರೈವೇಟಾಗಿ ತಾನು ಕೊಡ್ತಿರುವ ಚುಮ್ಮ.